ನಮಸ್ಕಾರ ವೀಕ್ಷಕರೇ, ರಾಜು ಅವರು ಮತ್ತಷ್ಟು ವಿಚಾರಗಳನ್ನ ಹೇಳೋದಿದೆ, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ನಮಸ್ಕಾರ ರಾಜು ಅವರೇ.
ನಮಸ್ತೆ ಸರ್.
ಸೊ ಈಗ ಸಮುದ್ರದಲ್ಲಿ ಒಂದಷ್ಟು ಏರುಪೇರಾಗುತ್ತೆ, ಸಮುದ್ರದ ಅಲೆಗಳು ಉಕ್ಕಿ ಬರ್ತವೆ ಅಂತೆಲ್ಲ ಒಂದಷ್ಟು ತೋರಿಸೈತೆ ಮಾಹಿತಿ ಅಂತ ಹೇಳಿದ್ರಿ.
ಹ್ಮ್
ಮತ್ತು ಒಂದು ನದಿ ಬ್ರಿಡ್ಜು ಇಲ್ಲ ಅಂದರೆ ಏನೋ ಒಡೆದೋಗುತ್ತೆ ಮತ್ತೆ ಅನ್ನೋ ಥರ ಕಾಣಿಸಿದೆ, ಆ ಥರ ತೋರಿಸಿದ್ದಾರೆ ಅಂತ ನೀವು ಮಾತಾಡಿದ್ರಿ. ಹಾಗಾಗಿ ಆ ವಿಡಿಯೋನ ಮಾತಾಡ್ಸೋಣ ನಿಮ್ಮ ಜೊತೆ ಅಂತ ಮಾತಾಡ್ತಾ ಇದ್ದೀನಿ. ಸೊ ಏನೆಲ್ಲ ಹೊಸ ವಿಚಾರಗಳು ಏನು ನಿಮಗೆ ಸ್ವಾಮಿಗಳು ತಿಳಿಸಿದ್ದಾರೆ, ಡೈರೆಕ್ಟ್ ತಿಳಿಸಿ.
ಹ್ಮ್ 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 ಹಾಗೆ ಒಂದು ಶ್ಲೋಕ ಸರ್.
ಹ್ಞೂ
ಎಲ್ಲ ವೀಕ್ಷಕರಿಗೂ ನಮಸ್ತೆ. ಗಜಾನನ ಭೂತಗಣಾದಿ ಸೇವಿತಂ ಕಪಿತ ಜಂಬುಫಲ ಸಾರಭಕ್ಷಿತಂ ಉಮಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದಜಂ.
ಹ್ಞೂ
ಇವಾಗ ಸರ್, ಈಗ ಮತ್ತೆ ಅರಬ್ಬಿ ಸಮುದ್ರ ಮತ್ತೆ ಬಂಗಾಳ ಕೊಲ್ಲಿ ಕಡೆಯಿಂದ
ಹ್ಞೂ
ಇದು ಅರಬ್ಬಿ ಸಮುದ್ರ ಕಡೆ ಬಂದ ತಕ್ಷಣ ಈ ಕಡೆನೂ ಬರುತ್ತೆ ಇನ್ನೊಂದು ಚಂಡಮಾರುತ.
ಓಕೆ.
ಹಂಗಾಗಿ ಇವಾಗ ಏನ್ ತೋರಿಸಿದ್ದಾರೆ ಅಂದ್ರೆ, ಸಮುದ್ರ ಒಂದು 10ರಿಂದ 15 ಮೀಟ್ರು ಎತ್ತರ ಒಳಗಡೆ ಬರುತ್ತೆ.
ಹ್ಞೂ ಹ್ಞೂ
ಅಲೆಗಳು ಒಡೆದು ಬಂಡೆಗಳಿಗೆಲ್ಲ ದೊಡ್ಡ ದೊಡ್ಡ ಬಂಡೆ ಇರ್ತವೆ ಅಲ್ಲ, ಆ ಬಂಡೆಗೆಲ್ಲ ಒಡೆದು ಹಿಂದೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಮಳೆನೂ ಆಗಿ ಉಕ್ಕಿ ಬರುತ್ತೆ. ಇವಾಗ ಮೊದ್ಲು ಅರ್ಧ ಆಗಿದೆ ಅಂತ ಹೇಳಿದ್ವಿ ಹೋದ್ ವಿಡಿಯೋದಲ್ಲಿ.
ಹ್ಞೂ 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 ಹ್ಞೂ
ಸಮಭಾಜಕ ವೃತ್ತದಿಂದ ತಲುಪಿ ಎರಡೂನು ನೀರು ರೌಂಡ್ ಹೊಡೆದು ಹೋಗುತ್ತೆ ಅಂತ ಹೇಳಿದ್ವಿ.
ಹ್ಞೂ ಹೌದು,
ಅದು ಈಗ ಮುಂದೆ ಆಗುತ್ತೆ ಸರ್. ಚಂಡಮಾರುತ ಬರ್ತಾ ಇದೆಯಲ್ಲ ಮಹಾರಾಷ್ಟ್ರ ಮತ್ತೆ ಮಂಗಳೂರು ಈ ಕಡೆ ಅದಾಗುತ್ತೆ.
ಹ್ಞೂ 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 ಹ್ಞೂ
ಅದೊಂದು ಇವಾಗ ತೋರಿಸಿದ್ದಾರೆ. ಅದೇ ಇದ್ರಲ್ಲಿ ಬ್ರಿಡ್ಜು ಒಂದು ಕೊಲ್ಯಾಪ್ಸ್ ಆಗುತ್ತೆ. ದಕ್ಷಿಣ ಭಾರತದ ಸೈಡು ನದಿಲಿ ಉಕ್ಕಿ ಹರಿಬೇಕಾದ್ರೆ ನೀರು ಅದು ಒಂಥರ ಟೀ ಆಕೃತವಾಗಿತ್ತು ಬ್ರಿಡ್ಜು.
ಹ್ಞೂ ಹ್ಞೂ ಡಿ ಶೇಪ್ ಇದೆಯಾ?
ಅದ್ರ ಟೀ ಶೇಪ್ ಅಲ್ಲಿ ಅದು ಒಂದು
ಅಣೆಕಟ್ಟ ಇದು? ಅಣೆಕಟ್ಟ ಇಲ್ಲ?
ಅಣೆಕಟ್ಟು.
ಹಾಂ.
ನಾವು ಕೃತಕವಾಗಿ ಮನುಷ್ಯ ನಾವು ರಚನೆ ಮಾಡಿದೀವಲ್ಲ ಅದು ಕಟ್ಟಾಗಿ ಹಿಂದೆ ಬಂದು ಅರ್ಧ ನೀರಲ್ಲಿ ಮುಳುಗೋಗುತ್ತೆ, ಕಟ್ಟಾದದ್ದು ಅರ್ಧ ಸ್ವಲ್ಪ ಮೇಲೆ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ನೋಡಿದೀನಿ ಧ್ಯಾನದಲ್ಲಿ.
ಹ್ಞೂ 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 ಹ್ಞೂ
ಇವಾಗ ಸದ್ಯದಲ್ಲಿ ಆಗುತ್ತೆ ಅದು. ನಮ್ಮ ದಕ್ಷಿಣ ಭಾರತ ಸೈಡ್ ಬ್ರಿಡ್ಜು ನೀರ್ ಬಂದು ಕೊಚ್ಚು ಹೋಗ್ಬೇಕಾದ್ರೆ bridge colaps ಆಗೋದು, ಅಣೆಕಟ್ಟು.
ಹ್ಞೂ ಓಕೆ.
ಈ ತರ ತೋರಿಸಿದ್ದಾರೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇವಾಗ ಇದು ಚಂಡಮಾರುತ ಬರ್ತಾ ಇದೆಯಲ್ಲ, ಇದನ್ನ ಮೊದ್ಲೇ ಹೇಳಿದ್ವಿ.
ಹ್ಞೂ ಹ್ಞೂ
ಈ ತರ ನೀರ್ ಬರುತ್ತೆ ಸಮಭಾಜಕ ವೃತ್ತಕ್ಕೆ, ಅರ್ಧ ಆಗಿದೆ, ಅರ್ಧ ಇನ್ನ ಆಗ್ಬೇಕು ಮುಂದೆ ಅಂತ ಹೇಳಿದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇವಾಗ ನಮ್ಮ ಚಾಮುಂಡೇಶ್ವರಿ ತಾಯಿ ಮತ್ತೆ ದುರ್ಗಾ ಪರಮೇಶ್ವರಿ ತಾಯಿ ಇಬ್ರುನು ಯುದ್ಧ ಮಾಡ್ತಾ ಇದ್ದಾರೆ.
ಹ್ಞೂ
ಅದರಿಂದ ಇಲ್ಲಿ ನಮಗೆ ಕಾಣಿಸೋದೇನಂದ್ರೆ ಕೋಮು ಗಲಭೆ ಅಥವಾ ಅರಾಜಕತೆ, ಈ ರೀತಿ ಈ ಗುಣಗಳವಲ್ಲ, ಗುಣಗಳಲ್ಲಿ ಸತ್ವಗುಣ ಅಥವಾ ಸಾತ್ವಿಕ ಗುಣ ಅಂತೀವಲ್ಲ, ಅವ್ರ ಮೇಲೆ ಈ ತಾಮಸ ಗುಣದವರು ಅಟ್ಯಾಕ್ ಮಾಡಕ್ ಬಂದಾಗ ಈ ಸತ್ವ ಗುಣದಲ್ಲಿರೋರು ರಾಜಸ ಗುಣಕ್ಕೆ ಹೋಗ್ತಾರೆ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಅಂದ್ರೆ ಸ್ವಲ್ಪ ಕೋಪ ಬಂದು ಇದ್ ಮಾಡಕ್ಕೆ.
ಹ್ಞೂ ಹ್ಞೂ
ಆದ್ರಿಂದ ಇವಾಗ ಘರ್ಷಣೆ ಇಬ್ಬರಿಗೆ ಮತ್ತೆ ಘರ್ಷಣೆಗಳಾಗಿ ಇದನ್ನೇ ಕೋಮುಗಲಭೆ ಅಂತೀವಿ.
ಹ್ಞೂ
ಘರ್ಷಣೆಗಳಾಗಿ ಗಲಾಟೆಗಳು, ಅರಾಜಕತೆ ಜಾಸ್ತಿ ಆಯ್ತದೆ.
ಓಕೆ ಓಕೆ.
ನಾವು ಹೆಚ್ಚು ತಾವು ಹೆಚ್ಚು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಸತ್ವ ಗುಣದಲ್ಲೇ ಮುಂದುವರಿತಾರಲ್ಲ, ಎಲ್ಲ ರೀತಿಲೂ ಒಂದ್ ಯೋಚನೆ ಮಾಡಿ ನಮ್ಗೆ ಕರೆಕ್ಟ್ ಅನ್ನೋ ದಾರಿನಲ್ಲಿ, ಒಳ್ಳೆ ದಾರಿನಲ್ಲಿ ಹೋಗೋಣ,
ಹ್ಞೂ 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 ಹ್ಞೂ
ಇದು ಆದಷ್ಟು ಕಂಟ್ರೋಲ್ ಮಾಡೋಣ ಅಂತ ಒಂದು ದೇವರ ಧ್ಯಾನ ಮತ್ತೆ ಸಂಸಾರದ ಬಗ್ಗೆ ಎಚ್ಚರಿಕೆ, ಹೋಗೋ ದಾರಿನಲ್ಲಿ ಎಚ್ಚರಿಕೆ ತಗೋತಾರಲ್ಲ, ಅವರು ಸೇಫ್ ಆಗ್ತಾರೆ.
ಹ್ಞೂ Okay okay.
ಈ ರೀತಿ ಮುಂದೆ ಇದು ಕಂಟಿನ್ಯೂ ಆಯ್ತಿದೆ.
ಹ್ಞೂ ಹ್ಞೂ
ಅದು ನಾವು ಕೋಪದಿಂದ ಸಂಘರ್ಷಕ್ಕೆ ನಿಂತ್ಕೊಂಡಾಗ ಅದು ಗಲಾಟೆಗಳಾಗಿ ಸಾವು ನೋವು ಜಾಸ್ತಿ ಆಯ್ತದೆ.
ಹ್ಞೂ
ಇದನ್ನು ತೋರಿಸಿದ್ದಾರೆ. ಮೊದ್ಲು ಹೋದ್ ತಿಂಗಳನ್ನು ಹೇಳಿದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ನಾವು ವಿಡಿಯೋ ಮಾಡೋದು ಲೇಟ್ ಆಯ್ತಲ್ಲ ನೋಡಿ, ಅದಕ್ಕೂ ಮುಂಚೆ ತೋರಿಸಿದ್ರು.
ಹೌದು. ಹ್ಞೂ ಹ್ಞೂ ಹ್ಞೂ
ಆದ್ರೆ ಇದು ಕಂಟಿನ್ಯೂ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಇವಾಗ ಬೆಂಗಳೂರಲ್ಲಿ ಮೊದ್ಲೊಂದ್ಸರಿ ಹೇಳಿದೀವಿ, ಬೆಂಗಳೂರು ಸ್ವಲ್ಪ ಡೇಂಜರ್ ಅಲ್ಲೇ ಇದೆ ಅಂತ.
ಹ್ಞೂ
ಏನಂದ್ರೆ ಕೆಲವ್ರನ್ನ ತಿದ್ಕೊಳಕ್ಕೋಸ್ಕರ ಅವಕಾಶ ಕೊಡ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ ದಿನ.
ಹ್ಞೂ
ಇದನ್ನ ಮುಂದೂಡ್ಕೊಂಡ್ ಮುಂದೂಡ್ಕೊ ಹೋಯ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆಗದಂತೂ ಖಂಡಿತ ಆಗುತ್ತೆ ಬೆಂಗಳೂರಲ್ಲಿ. ಈಗ ವರಹ ರೂಪದಲ್ಲಿ
ಹ್ಞೂ
ಬಂದಿದ್ದಾರೆ ಸ್ವಾಮಿ.
ಓಕೆ.
ಇಲ್ಲಿ ಕಸ ಕಡ್ಡಿ ಇವೆಲ್ಲ ಇದೆಯಲ್ಲ, ನಾವು ಸಾರ್ವಜನಿಕವಾಗಿ ಹಂದಿ ಅಂತೀವಿ.
ಹ್ಞೂ
ಅದು ನಮ್ಮ ಯಾವುದು ಕ್ಲೀನಿಂಗ್ ಮಾಡೋ ಒಂದು ಪ್ರಾಣಿ.
ಆ
ಗಲೀಜೆಲ್ಲ ಅದು ಕ್ಲೀನ್ ಮಾಡಿಬಿಡುತ್ತೆ, ಪ್ರಕೃತಿನ ಶುದ್ಧಿ ಮಾಡಿಕೊಡುತ್ತೆ.
ಹೌದು ಹೌದು, ಕ್ಲೀನ್ ಮಾಡೋ ಪ್ರಾಣಿ. ಅದು ಇವಾಗ ವೀಕ್ಷಣೆ ಮಾಡ್ತಾ ಇದೆ ಇಲ್ಲಿ ಬಂದು ವರಾಹ ರೂಪದಲ್ಲಿ. ಇಷ್ಟೆಲ್ಲ ಕಸ ಕಡ್ಡಿ ಇದೆಲ್ಲ ಇದೆಯಲ್ಲ, ಇಲ್ಲೆಲ್ಲ ಬರೀ ರೋಗಗಳು ರುಜಿನಗಳು ಎಲ್ಲ ಜಾಸ್ತಿ ಆಗ್ತಾ ಇದೆ. ಮುಂದೆ ಘೋರವಾದ ಅಂಟು ರೋಗ ಬರುತ್ತೆ ಬಿಟ್ರೆ. ಇವಾಗ ಇದನ್ನ ಕ್ಲೀನ್ ಮಾಡ್ಬೇಕು ಅಂದ್ರೆ ಇದು ದೊಡ್ಡದಾದ ಕೆಲಸ ಆಗ್ಲೇಬೇಕು ಅಂದ್ಬಿಟ್ಟು ಒಂದು ಯೋಜನೆ ತಯಾರು ಮಾಡ್ತಾ ಇದ್ದಾರೆ.
ಓಕೆ,
ನನಗ್ ತೋರ್ಸಿರೋ ಪ್ರಕಾರ ಹೇಳ್ತಾ ಇದ್ದೀನಿ ಸರ್. ಅದನ್ನ ವೀಕ್ಷಣೆ ಮಾಡ್ಕೊಂಡು ಯೋಜನೆಯನ್ನ ತಯಾರು ಮಾಡ್ತಾ ಇದ್ದಾರೆ. ನನಗೆ ದೃಶ್ಯ ಸಮೇತ ತೋರಿಸಿದ್ರು ವರಹ ರೂಪದಲ್ಲಿ ಬಂದು, ನೋಡಲ್ಲಿ ಮುಂದೆ ಅಂತ. ತುಂಬಾ ಕಸ ಕಡ್ಡಿಗಳು, ನವ್ರು ಸ್ಮೆಲ್ಲು ನೋಡಕ್ಕೆ ಆಗಲ್ಲ, ಆ ರೀತಿ ವಾತಾವರಣ ಆಗ್ಬಿಟ್ಟಿದೆ. ಆಮೇಲೆ ಈಗ ಕಾರ್ಬನ್ ಡೈಆಕ್ಸೈಡ್ ಅಂತೀವಿ, ಅದರಿಂದ ತುಂಬ ಹೋಗ್ಬಿಟ್ಟಿದೆ. ಬದುಕು ಪ್ರಾಣಿ ಜೀವಿಗಳು ಬದುಕ ಅಂತ ಇದನ್ನ ಕಳ್ಕೊಬಿಟ್ಟಿದೀವಿ ನಾವಿಲ್ಲಿ. ಹಂಗಾಗಿ ನಾವು ಆಕ್ಸಿಜನ್ ಅಂಶದಲ್ಲಿ ಎಲ್ಲ ಬೆರ್ತೋಗ್ಬಿಟ್ಟಿದೆ. ಅದರಿಂದ ಅಂಟು ರೋಗಗಳು ಬರ್ತವೆ. ಆಮೇಲೆ ಇವಾಗ ಪ್ರಾಣಿಗಳನ್ನ ಕೊಲೆ ಮಾಡಿ ತಿನ್ನೋದು ಜಾಸ್ತಿ ಆಗ್ಬಿಟ್ಟಿದೆ. ಅದ್ರ ಮುಖಾಂತರ ಕೆಲವು ರೋಗಗಳು ಬರ್ತವೆ. ಆದ್ರಿಂದ ಇದನ್ನ ಕ್ಲೂ ಇವಾಗ ಆ ರೋಗದಿಂದ ಬಚಾವ್ ಆಗ್ಬೇಕಂದ್ರೆ ಅವರು ಧರ್ಮ ಸಂಸ್ಥಾಪನೆ ಮಾಡ್ಲೇಬೇಕು. ಯಾರಿಗೋಸ್ಕರ ಅಂದ್ರೆ ನಿಷ್ಠತೆಯಿಂದ ಧರ್ಮದ ಹಾದಿನಲ್ಲಿ ಒಂದು ಸರಳ ಜೀವನ ಮಾಡ್ಕೊಂಡು ಹೋಗ್ತಾರಲ್ಲ ನೋಡಿ, ಅಂತವ್ರನ್ನ ಕಾಪಾಡಕ್ಕೆ ಅವರು ಧರ್ಮ ಸಂಸ್ಥಾಪನಾ ಕಾರ್ಯ ಮಾಡ್ಲೇಬೇಕು. ಅದನ್ನ ತೋರ್ಸಿದ್ದಾರೆ ಇವಾಗ ದೃಶ್ಯ ಸಮೇತ.
ಓಕೆ.
ಒಂದು bridge colaps ಆಗುತ್ತೆ ಸರ್ ಇವಾಗ ಬಂದಾಗ, ನೀರು ಬಂದು ರೌಂಡ್ ಹೊಡ್ಕೊಂಡು.
ಅಂದ್ರೆ ಇದು ಬ್ರಿಡ್ಜ್ ಅಂತ ಹೇಳ್ತಾ ಇದ್ರೆ ಇದು ಡ್ಯಾಮಾ ಇಲ್ಲ ಯಾವ್ದಾದ್ರು ಸಣ್ಣದು ಬ್ರಿಡ್ಜ್ ಅಂದ್ರೆ ಈಗ ಗಾಡಿಗಳು ಓಡಾಡೋ
ಮೊದ್ಲು ಅಣೆಕಟ್ಟು ಒಂದು ಕೊಲ್ಯಾಪ್ಸ್ ಆಗುತ್ತೆ ಅಂತ ಹೇಳಿದ್ವಿ ಮೊದ್ಲು. ಅದು ಹಿಂದೆನೆ ಹೇಳಿದ್ವಿ ಎರಡು ವಿಡಿಯೋ ಹಿಂದ್ಗಡೆ, ಅದು ಆಗುತ್ತೆ. ಈ ಬ್ರಿಡ್ಜುನು ಹೋಗುತ್ತೆ ಕಟ್ಟಾಗಿ, ನಾವು ಕೃತಕವಾಗಿ ರಚನೆ ಮಾಡ್ಕೊಂಡಿದೀವಲ್ಲ, ಅದು ನೀರ್ ಬಂದು ಒತ್ಕೊ ಹೋಗೋ ರಬ್ಸ್ಗೆ ನಾವು ಕಟ್ಟಿರೋ ಬ್ರಿಡ್ಜು ಕೊಲ್ಯಾಪ್ಸ್ ಆಯ್ತದೆ.
ಅಂದ್ರೆ ಈಗ ಸೇತುವೆ ತರನ ಇದು ಏನು ಗಾಡಿಗಳು ಓಡಾಡ್ತಾವಲ್ಲ ಆ ತರದ ಬ್ರಿಡ್ಜಾ?
ನಾವು ನೀರ್ ಮೇಲೆ ಕಟ್ಕೊಂಡಿರ್ತೀವಲ್ಲ ಸರ್,
ಫ್ಲೈಓವರ್ ಮಾಮೂಲಿ. ಓಕೆ, ಬ್ರಿಡ್ಜ್ಗಳು ಫ್ಲೈಓವರ್.
ಅದು ಟಿ ಆಕಾರವಾಗಿರುತ್ತೆ, ಒಂದು ಭಾಗ ಕಟ್ಟಾಗಿ ನೀರಲ್ಲಿ ಅರ್ಧ ಮುಳುಗುತ್ತೆ, ಇನ್ನು ಅರ್ಧ ಮೇಲೆ ಕಾಣುತ್ತೆ.
ಓಕೆ.
ಹ್ಮ್ ಹ್ಮ್
ಅದೊಂದು samudra ಅಲೆಗಳು ಬಂದು ಬಡಿಯೋದು ಒಂದು 10ರಿಂದ 15 ಮೀಟರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಇದಾರೆ.
ಹ್ಮ್
ಆಮೇಲೆ ಇವಾಗ ಇದ್ರ ಜೊತೆ ಇವಾಗ ಜಗನ್ನಾಥೇಶ್ವರ ಇದಾರಲ್ಲ, ಅವರು ನಾನು ಸೂಕ್ಷ್ಮ ಶರೀರದಲ್ಲಿ ನನ್ನನ್ನ ನಾನು ಅವರು ಒಂದು ಬೇರೆ ಯಾವ್ದೋ ಒಂದು ಲೋಕಕ್ಕೆ ಹೋಗಿದ್ವಿ.
ಹ್ಮ್
ಅದು ಸದ್ಯ ಕೇಳದ್ ಬೇಡಿ.
ಹ್ಮ್ ಹ್ಮ್ ಓಕೆ.
ಅದು ಅಲ್ಲಿಂದ ನನ್ನ ಸೂಕ್ಷ್ಮ ಶರೀರದಲ್ಲಿ ಕರ್ಕೊಬಂದು ಬನಶಂಕರಿ ಬಸ್ ಸ್ಟಾಪ್ ಇದೆಯಲ್ಲ, ಇಲ್ಲಿ ಸಿಟಿ ನಗರ ಅಲ್ಲಿಂದ ಅವರ ರೂಪ ತಗೊಂಡ್ರು.
ಹ್ಮ್ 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 ಬೆಂಗಳೂರು. ಹ್ಮ್ ಹ್ಮ್ ಹ್ಮ್
ಸೂಕ್ಷ್ಮ ಶರೀರದಲ್ಲಿ ಬಂದ್ವಿ. ಅಲ್ಲಿಂದ ಬಂದು ಅವರು ಜಗನ್ನಾಥೇಶ್ವರ ಇದಾರಲ್ಲ ನೋಡಿ ಇವಾಗ ಒರಿಸ್ಸಾ ಇದರಲ್ಲಿ puri jaganatha ಸ್ವಾಮಿ, ಅದೇ ರೂಪ ತಗೊಂಡ್ರು.
ಹ್ಮ್ ಹ್ಮ್ puri jaganatha ಸ್ವಾಮಿಗಳು, ಹ್ಮ್ ಹ್ಮ್
ನಾನು ಸೂಕ್ಷ್ಮ ಶರೀರದಲ್ಲಿ ಫಾಲೋ ಮಾಡ್ಕೊ ಬರ್ತಾ ಇದ್ದೆ. ಬಾ ಅನ್ಬಿಟ್ಟು ಹಿಂದೆನೆ ಕರ್ಕೊ ಬಂದ್ರು.
ಹ್ಮ್ ಹ್ಮ್ ಹ್ಮ್
ಬಂದು ಅವರು ನೋಡು, ನೀವು ಇವಾಗ ಸ್ಟಾರ್ಟ್ ಮಾಡಿದೀನಿ ಅಂದ್ರೆ ಪ್ರಾರಂಭ ಮಾಡಿದೀನಿ, ಇಲ್ಲಿ ಆಯ್ಕೆ ಮಾಡ್ತಾ ಇದ್ದೀನಿ, ಯಾರ್ಯಾರು ಇದಾರೆ, ಯಾರ್ಯಾರು ಉಳಿಬೇಕು, ಯಾರ್ಯಾರಿಗೆ ಯಾರ್ಯಾರು ಕಾಂಟ್ಯಾಕ್ಟ್ ಆಗ್ಬೇಕು, ನಿಗೂಢವಾಗಿ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಅವರು ಆಯ್ಕೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಅದು ಸತ್ಯಯುಗಕ್ಕೆ ಮುಂದಿನ ಪೀಳಿಗೆ ನಡಿಬೇಕಾದ್ರೆ ಯಾರ್ಯಾರು ಬೇಕು ಅನ್ನೋದನ್ನ ಅವರು ನನ್ನ ನಿಲ್ಸ್ಕೊಂಡೆ ಸೂಕ್ಷ್ಮ ಶರೀರದಲ್ಲಿ ಇದ್ನೆಲ್ಲ, ನಾನ್ ಕಂಡ ಮಟ್ಟಿಗೆ ಒಂದು 6 ಜನನ ಆಯ್ಕೆ ಮಾಡಿದ್ರು ಸರ್.
ಹ್ಮ್ ಹ್ಮ್
ಅವರೆಲ್ಲ ಒಂದು ಚಿಕ್ಕದು ಗೊಂಬೆ ತರ, ಚಿನ್ನದ ಗೊಂಬೆ ತರ ಒಂದು ಬರ್ತಾ ಇದ್ರು.
ಹ್ಮ್ ಹ್ಮ್
ಅವ್ರಿಗೆ ಒಂದು ಯಾವ್ದೋ ಒಂದು ಕಾರ್ಡ್ ತರ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ರು.
ಹ್ಮ್
ಈ ರೀತಿ ಆಯ್ಕೆ ಮಾಡ್ತಾ ಇದ್ದೀನಿ.
ಓಕೆ. ಅಂದರೆ ಸೆಲೆಕ್ಷನ್ ಮಾಡಿದ್ಮೇಲೆ ಇವಾಗ ಒಬ್ಬರು ಸೆಲೆಕ್ಷನ್ ಆದರೆ ಅವ್ರಿಗೆ ಒಂದೇನೋ ಒಂದು ಲೆಟ್ರ್ ಕೊಟ್ಟಂಗ, ಇದು ಆಫರ್ ಲೆಟ್ರ್ ಥರ ಅನ್ನೋ ಥರ ಒಂದು ಸೆಲೆಕ್ಷನ್ ಮಾಡ್ದಂಗೆ.
ಮೊದ್ಲು ಏನೋ ಒಂದು ಕೊಡ್ತಾ ಇದ್ದಾರೆ.
ಓಕೆ ಓಕೆ.
ಅದು ನನಗೆ ಅವರು ನಾವು ಸೂಕ್ಷ್ಮ ಶರೀರದಲ್ಲಿ ಇದ್ವಲ್ಲ, ಅದನ್ನ ನಮ್ಗೆ ಡೀಟೇಲ್ ತೋರಿಸಿಲ್ಲ.
ಹ್ಞೂ ಹ್ಞೂ
ಅಂದ್ರೆ ಆಯ್ಕೆ ಮಾಡಿ ಯಾವ್ದಾದ್ರು ಒಂದು ಪೇಪರ್ ಮೇಲೆ ಇದು ಸೈನು ಅಂತ ಓದ್ತಾರಲ್ಲ, ಸೀಲು ಸೈನು ಅಂತ, ಆ ರೀತಿ ಒಂದು ಯಾವ್ದೋ ಒಂದು ಅದನ್ನ ಕೊಟ್ರು ಒಂದು 6 ಜನಕ್ಕೆ.
ಹ್ಞೂ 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 ಓಕೆ.
ನೋಡಿ, ಇಲ್ಲಿಂದೇ ಪ್ರಾರಂಭ ಮಾಡಿದೀನಿ ನಾನು, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಇಲ್ಲಿಂದ ಬೆಂಗಳೂರಲ್ಲಿ ಇಲ್ಲಿಂದ ಪ್ರಾರಂಭ ಮಾಡಿದೀನಿ ಅಂತ ಹೇಳಿದ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಹೇಳಿದ್ದಾರೆ ಸರ್.
Super super. So ಈಗ ಸಮುದ್ರದ್ದು ಯಾವಾಗ ಏನು ಅಂತ ಏನಾದರೂ ಐಡಿಯಾ ಇದೆಯಾ? ಎಷ್ಟು ದಿವಸದಲ್ಲಿ ಈ ಘಟನೆ ಆಗ್ಬೋದು, ಅಲೆ ಉಕ್ಕಿ ಬರೋದು?
ಈಗ ಸದ್ಯದಲ್ಲೇ ಆಗುತ್ತೆ ಸರ್, ಬರುತ್ತೆ ಇವಾಗ ನೀರು ಇಲ್ಲೆಲ್ಲ ಬಂದು ಅಲೆಗಳು ಬಂದು ಈ ತರ ಬಂಡೆಗೆ ಹೊಡೆದು ಮೇಲೇನು ಬಂದು ಹೋಗೋದನ್ನು ತೋರಿಸಿದ್ದಾರೆ.
ಹ್ಞೂ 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 ಹ್ಞೂ
ಇದು ತುಂಬಾ ಅನಾಹುತ ಮಾಡುತ್ತೆ, ಇದು ಬೆಳೆ ನಾಶ ಮಾಡುತ್ತೆ, ಕೆಲವು ಮನೆಗಳನ್ನ ಹೊತ್ಕೊಂಡು ಹೋಗುತ್ತೆ.
ಹ್ಞೂ ಹ್ಞೂ ಓಕೆ.
ಕೆಲವ್ರಿಗೆ ತುಂಬಾ ಕಷ್ಟಕರವಾದ ಸಾವು ನೋವುಗಳು ಆಗ್ತವೆ, ತುಂಬಾ ಕಷ್ಟಕ್ಕೂ ಸಿಗಾಕೋತಾರೆ. ತಗ್ಗು ಪ್ರದೇಶದಲ್ಲಿ ಇರೋರಂತೂ ಇರಕ್ಕೆ ಆಗಲ್ಲ, ಆ ರೀತಿ ಆಗುತ್ತೆ. ಇದು ಇವಾಗ ಬಂದಿದೆ ಹೇಳಿದ್ದಾರೆ ಅಂತಲ್ಲ, ನಾವು ಹಿಂದೆನೆ ಹೇಳಿದೀವಿ. ಇವಾಗ ಕೆಲವರು ಹೇಳ್ತಾರೆ, ಇದು ಏನು ವಾರ್ತೆ ಅದು ಇದ್ರಲ್ಲಿ ಬರ್ತಿದಕ್ಕೆ ಹೇಳ್ತಾರೆ ಅಂತ, ಅವ್ರ ಹೆಂಗ್ ಬೇಕೋ ಹಂಗೆ ಹೇಳ್ಕೊತಾರೆ. ಕಂಟಿನ್ಯೂ ಆಗಿ ವಿಡಿಯೋ ನೋಡ್ಕೊ ಬಂದಿರೋರಿಗೆ ಗೊತ್ತು, ಈ ನೀರು ಆ ಕಡೆ ಕೋಲ್ಕತ್ತಾ ಸೈಡು ಬರುತ್ತೆ, ಈ ಅರಬ್ಬಿ ಸಮುದ್ರ ಕಡೆಯಿಂದ ಬರುತ್ತೆ. ಇಲ್ಲಿ ಎರಡೂ ಜಾಯಿಂಟ್ ಆಗಿ ಮಧ್ಯಪ್ರದೇಶದಲ್ಲಿ ಸುತ್ತಕೊಂಡು ಒರಿಸ್ಸಾ ಮಾರ್ಗ ಹೋಗುತ್ತೆ ಅಂತ ಹೇಳಿದೀವಿ. ಅದಾಗಿಲ್ಲ, ಆಗ್ಬೇಕು ಅಂತ ಹೋದ ಒಂದು
ಲಾಸ್ಟ್ ವಿಡಿಯೋಗಳಲ್ಲಿ
ಹೇಳಿದೀವಿ. ಅದು ಈಗ ಪ್ರಾರಂಭ ಆಗುತ್ತೆ ಸರ್. ಆಗ ಅದ ಕಾರ್ಯ ರೂಪಕ್ಕೆ ತರಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇಷ್ಟು ತೋರಿಸಿದ್ದಾರೆ ಸರ್ ಇವಾಗ. ಅದರಿಂದ ನಾವು ಸಾತ್ವಿಕವಾಗಿ ಅಂದ್ರೆ ಸತ್ವಗುಣದಲ್ಲಿ ಆದಷ್ಟು ಬದುಕೋಕೆ ಪ್ರಾರಂಭ ಮಾಡ್ಬೇಕು. ಧ್ಯಾನ, ತಪ, ಜಪ, ಪ್ರಾಣಾಯಾಮ ಇವೆಲ್ಲ ಇಂಪಾರ್ಟೆಂಟು. ಆಮೇಲೆ ಒಂದು ತಿಂಗಳಲ್ಲಾದ್ರೂ ಒಂದಿನ ಆದ್ರೂ ಉಪವಾಸ, ದೇವ್ರಿಗೋಸ್ಕರ ಉಪವಾಸ ಇದ್ದು ಒಂದ್ ಟೈಮ್ ಎರಡ್ ಟೈಮ್ ಅಭ್ಯಾಸ ಮಾಡಿ ಮೊದ್ಲು, ಆಮೇಲೆ 3 ಟೈಮ್ ಇರಕ್ ಸ್ಟಾರ್ಟ್ ಮಾಡಿ, ಆಮೇಲೆ ಲಾಸ್ಟ್ ಅಲ್ಲಿ ಮಾರನೆಗೆ ಒಂದಿನ ಬಿಟ್ಟು ಬೆಂದಿರೋದ್ ತಿನ್ಬಾರ್ದು. ಬೇಕು ಅಂದ್ರೆ ಒಂದ್ ಸ್ವಲ್ಪ ಹಾಲು ಅಥವಾ ಹಣ್ಣುಗಳು ತಿನ್ಬೋದು. 3 ಟೈಮು ಸ್ವಲ್ಪ ಸ್ವಲ್ಪ ಹಣ್ಣು ತಿನ್ಕೊಂಡು ಅಭ್ಯಾಸ ಮಾಡಿದ್ರೆ ಒಳ್ಳೇದು. ಇದು ಉಪವಾಸದಿಂದ ಏನಾಗುತ್ತೆ ಅಂದ್ರೆ ಒಳಗಡೆ ನಮ್ಮ ಮನಸ್ಸಿದೆಯಲ್ಲ, ಆತ್ಮ, ಮನೋಮಯ ಕೋಶ ಅಂತೀವಲ್ಲ, ಅದು ಜಾಗೃತ ಆಗುತ್ತೆ. ಅನ್ನಮಯ ಕೋಶ ಅಂದ್ರೆ ನಾವು ಒತ್ತಡ ಕೊಟ್ಟು ಬಿಟ್ಟಿದೀವಿ, ತಿಂದು ಸ್ವಲ್ಪ ಶರೀರಕ್ಕೆ ಜಾಸ್ತಿ ಅಭ್ಯಾಸ ಮಾಡ್ಕೊಂಡು ಅದನ್ನ ಆ ಟೈಮ್ ಬಂತು ಅಂದ್ರೆ ಬಿಡಕ್ಕಾಗಲ್ಲ.
ಹೌದು.
ಅದನ್ನ ಒಂದೊಂದ್ ಟೈಮ್ ಬಿಟ್ಟು ಬಿಟ್ಟು ಅಭ್ಯಾಸ ಮಾಡಿ ಆ ಟೈಮ್ಗೆ ಹಣ್ಣು, ಫಲ ಅಥವಾ ಎಳ್ನೀರು ಅಥವಾ ಏನಾದ್ರು ಹಾಲು, ಒಂದ್ ಲೋಟ ಹಾಲು ಕುಡ್ಕೊಂಡು ಈ ರೀತಿ ಅಭ್ಯಾಸ ಮಾಡ್ಕೊಂಡು ಉಪವಾಸ ಮಾಡೋದಾದ್ರೆ ಅಲ್ಲಿ ಜ್ಞಾನಮಯ ಕೋಶ ಜಾಗೃತ ಆಯ್ತದೆ. ಜ್ಞಾನಮಯ ಕೋಶ ಜಾಗೃತಿ ಆದಾಗ ಮನಸ್ಸಲ್ಲಿ ಅವ್ರಿಗೆ ಯಾವ ರೀತಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬೇಕು, ಆತ್ಮ ರಕ್ಷಣೆ ಮತ್ತೆ ನಮ್ಮ ಸಂಸಾರ ರಕ್ಷಣೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಸತ್ವ ಗುಣ ಬರುತ್ತೆ ಆವಾಗ. ಆ ಸತ್ವ ಗುಣ ಸಾತ್ವಿಕ ಗುಣ ಅಂತೀವಲ್ಲ, ಅದು ಬಂದಾಗ ಅವ್ರಿಗೆ ಯಾರು ಹೇಳ್ಕೊಡಂಗಿಲ್ಲ. ಅದು ಗುರು ಅಂತೀವಲ್ಲ, ಗುರು ಬಲ ಇಲ್ಲ ಅಂತ ಅಂತೀವಲ್ಲ, ಆ ಗುರು ಬಲ ಸಿಗುತ್ತೆ ಅವ್ರಿಗೆ. ಅಂದ್ರೆ ಗುರು ಒಳಗಡೆ ಕೂತ್ಕೊಂಡು ಅವರನ್ನ ಕಾಪಾಡಕ್ಕೆ ಒಂದು ಇದು ಸೂಕ್ಷ್ಮ ಒಳಗಡೆ ಸೂಕ್ಷ್ಮ ಮನಸ್ಸಿದೆಯಲ್ಲ ಶರೀರ, ಅದ್ರಲ್ಲಿ ಅವರು ಜ್ಞಾನ ಕೊಡ್ತಾರೆ. ಈ ರೀತಿ ನೀವು ಈ ರೀತಿ ಇರ್ಬೇಕು, ಈ ತರ ಮುಂದೆ ಹೋಗ್ಬೇಕಾದ್ರೆ ಈ ತರ ಮಾಡ್ಬೇಕು ಅನ್ನೋದನ್ನ. ಮೊದಲು ನಾವು ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ತಿಂಗಳಲ್ಲಿ ಒಂದಿನಾದ್ರೂ ಉಪವಾಸ ಮಾಡಕ್ ಟ್ರೈ ಮಾಡಿದ್ರೆ ದೇವ್ರ ನೇಮಲ್ಲಿ, ಅವ್ರ ಮನೆ ದೇವ್ರ ಹೆಸರಲ್ಲಿ ಅವ್ರಿಗೆ ಮುಂದೆ ಒಳ್ಳೇದಾಗುತ್ತೆ. ಅವ್ರಿಗೆ ಮಾರ್ಗ ಒಂದು ಬರುತ್ತೆ, ಗುರುಬಲ ಅನ್ನೋದು ಅವ್ರ ಮನ್ಸಲ್ಲೇ ಬರುತ್ತೆ. ಆಗ ಜ್ಞಾನ ಬಲ ಸಿಗುತ್ತೆ. ಜ್ಞಾನ ಬಲದಿಂದ ಎಲ್ಲಾನು ಸಾಧನೆ ಮಾಡ್ಕೋಬಹುದು, ಸತ್ಯಯುಗಕ್ಕೂ ಹೋಗ್ಬೋದು. ಈಗ ಸಂಧಿ ಕಾಲ ಕಳೆದು ಸತ್ಯಯುಗ ಆರಂಭ ಆಗುತ್ತಲ್ಲ, ಸತ್ಯಯುಗದ ಸಂಧಿ ಕಾಲದಲ್ಲಿ ಇದ್ದೀವಿ. ಇದು ಕಳೆದು ಸತ್ಯಯುಗ ಆರಂಭ ಆಗುತ್ತಲ್ಲ, ಅಲ್ಲಿಗೆ ಹೋಗ್ಬೇಕಾದ್ರೆ ಇದೇ ರೀತಿ ಹೋಗ್ಬೇಕು, ಈ ಮಾರ್ಗದಲ್ಲೇ ಹೋಗ್ಬೇಕು. ಇದನ್ನ ರೂಢಿಸ್ಕೊ ಹೋಯ್ತಾ ಇದ್ರೆ ಆಟೋಮೆಟಿಕ್ ಆಗಿ ಅವ್ರಿಗೆ ಒಳ್ಳೆ ದಾರಿ ಸಿಗುತ್ತೆ, ಗುರುಬಲ ಸಿಗುತ್ತೆ. ಧರ್ಮದ ಮಾರ್ಗ ಅಂದ್ರೆ ಜೀವನ ಕ್ರಮ, ಜೀವನ ಕ್ರಮನೇ ಸನಾತನ ಧರ್ಮ. ಆ ಜೀವನ ಕ್ರಮನ ನಾವು ಕಂಡಿಡ್ಕೊಂಡಾಗ, ಆ ಮಾರ್ಗ ಕಂಡುಕೊಂಡಾಗ ಗುರು ಅವರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಅವಾಗ ಜ್ಞಾನಾರ್ಜನೆ ಆಯ್ತದೆ. ಜ್ಞಾನಾರ್ಜನೆಯಿಂದ ಅವರು ಸತ್ಯಯುಗಕ್ಕೆ ಆರಾಮಾಗಿ ಹೋಗ್ಬೋದು.
ಸೂಪರ್. ಸತ್ಯಯುಗಕ್ಕೆ ಹೋಗೋದು ಅಂತ ಹೇಳ್ತಾ ಇದ್ದೀರಾ. ಇಲ್ಲಿ ನಮಗೆ ನೀವು ಹೇಳ್ತಾ ಇರೋದು ಎಲ್ಲೋ ಹೋಗೋದಾ ನಾವು, ಇಲ್ಲ ಇಲ್ಲೇ ಇರೋದಾ ಭೂಮಿ ಮೇಲೆ?
ಇಲ್ಲೇ ಇರೋದು ಸರ್. ಮನಸ್ಸಲ್ಲಿ ನಾವು ಇವಾಗ ಹೇಳ್ದ್ನಲ್ಲ, ಅದನ್ನೆಲ್ಲ ಫಾಲೋ ಮಾಡ್ಕೊ ಹೋದ್ರೆ ನಾವು ಯುಗ ಇವಾಗ ಯಾವುದೇ ಆದ್ರೂ ಸತ್ಯಯುಗದಲ್ಲೇ ಬದುಕ್ತೀವಿ ಅನ್ನೋದು ಮನವರಿಕೆ ಆಗ್ಬಿಡ್ತದೆ.
ನಾವು ಇಲ್ಲೇ ಇರ್ತೀವಿ, ಬಟ್ ಸತ್ಯಯುಗ ಕಾಲ ಬದಲಾಗುತ್ತೆ,
ಕಾಲ ಬದಲಾಗುತ್ತೆ, ಅಪಾಯಗಳಿಂದ ತಪ್ಪಿಸ್ಕೋತೀವಿ, ಕಾಪಾಡ್ತಾರೆ. ಜ್ಞಾನಾರ್ಜನೆ ಅಂದ್ರೆ ಜ್ಞಾನ ಮಾರ್ಗ ಅಂದ್ರೆ ನಾವು ಒಂದು ಐಡಿಯಾ ಅಂತೀವಲ್ಲ, ಇವಾಗ ಇಲ್ಲಿ ಅಪಾಯ ಇದೆ, ಇಲ್ಲಿ ಹೋಗ್ಬಾರ್ದು ಅನ್ನೋದೊಂದು ಗೊತ್ತಾಗ್ಬಿಡುತ್ತೆ ನಮ್ಗೆ. ಆವಾಗ ಅಲ್ಲಿ ಹೋಗಲ್ಲ ನಾವು, ಅಲ್ಲಿ ಬಚಾವಾಗ್ತೀವಿ. ಆ ಜಾಗದ ಬಿಟ್ಟು ನಾವು ಸೇಫ್ ಆಗಿದ್ದಾಗ ಬಚಾವಾಗ್ತೀವಿ. ಮತ್ತೆ ಇನ್ನೊಂದ್ಸರಿ ಯಾವ್ದಾದ್ರು ಒಂದು ಅಪಾಯ ಬಂದಾಗ ಅವರು ಒಂದು ಜ್ಞಾನ ಕೊಡ್ತಾರೆ, ಅಥವಾ ಯಾರ ಮುಖಾಂತರ ಅವ್ರಿಗೆ ಆತ್ಮೀಯರ ಮುಖಾಂತರ ಕೊಡಿಸ್ತಾರೆ. ಆವಾಗ ಬಚಾವಾಗ್ತೀವಿ. ಇವೆಲ್ಲನೂ ಮನ್ಸ್ಗಿಡಿಬೇಕು ಅಂದ್ರೆ ಅವರು ಮನೆ ದೇವ್ರ ಪ್ರಾರ್ಥನೆಯಿಂದ ಉಪವಾಸಗಳು, ದೇವರ ಕ್ರಮ ಇದೆಯಲ್ಲ, ಮನೆ ದೇವ್ರ ಪೂಜೆ, ಇದನ್ನ ತಂದೆ ತಾಯಿ ಫ್ಯಾಮಿಲಿ ಒಳಗಡೆ ಗೌರವ, ಹಿರಿಯವ್ರ ಗೌರವ ಕೊಟ್ಕೊಂಡು ಫಾಲೋ ಮಾಡಿದ್ರೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ ಅವ್ರಿಗೆ. ಅದನ್ನ ಅಭ್ಯಾಸ ಮಾಡ್ಬೇಕು ಅಷ್ಟೇ, ಪ್ರಾಕ್ಟೀಸ್ ಮಾಡ್ಬೇಕು. ಇವಾಗ ಹೊರಗಡೆ ಪ್ರಪಂಚ ಇದೆಯಲ್ಲ, ಅದರಿಂದ ಒಳಗಡೆ ಸ್ವಲ್ಪ ಬಂದು ನಾವು ಮನಸ್ಸಲ್ಲೇ ಇದನ್ನ ಸಂಘರ್ಷಗಳನ್ನ ಯಾವ ರೀತಿ ದಾಟಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು.
ಓಕೆ, ಸೊ ಒಳ್ಳೇದಾಗಲಿ. ಈಗ ಮೇಯ್ನ್ ನೀವು ಹೇಳಿರೋದು ಒಂದು ಒಂದು ಡ್ಯಾಮ್ ಅಂದರೆ ಡ್ಯಾಮ್ ಅನ್ನೋದಕ್ಕಿಂತ ಒಂದು ಅಣೆಕಟ್ಟು ಅಂದರೆ ಯಾವುದೋ ಒಂದು ಅಣೆಕಟ್ಟು ತುಂಬಿ ಆಚೆ ಬರುತ್ತಾ ನೀರು, ಇಲ್ಲ ಒಡೆದೋಗುತ್ತಾ? ಒಂದು ಅದರಲ್ಲಿ ನೀವು ಹೇಳಿದ್ದು ಬ್ರಿಡ್ಜ್ ಒಂದು ಒಡೆದೋಗುತ್ತೆ ಅಂತ ಅಲ್ವಾ?
ಬ್ರಿಡ್ಜು ಕಟ್ಟಾಗಿ
ಓವರ್ಫ್ಲೋ ಆಗಿ ಬ್ರಿಡ್ಜ್ ಮಿಡ್ಲಲ್ಲಿ ನದಿ ಮಧ್ಯದಲ್ಲಿ ಹಾಕಿರೋ ಬ್ರಿಡ್ಜ್ ಮುರ್ಕೊಂತದೆ, ಒಡೆದೋಗುತ್ತೆ,
ಕಟ್ಟಾಗಿ ಹಿಂದೆ ಬಂದು ಅರ್ಧ ನೀರಲ್ಲಿ ಮುಳುಗಿರುತ್ತೆ, ಅರ್ಧ ಕಾಣುತ್ತೆ.
ಓಕೆ, ಅಂದರೆ ಬ್ರಿಡ್ಜ್ ಒಡೆದೋಗುತ್ತೆ, ಡ್ಯಾಮ್ ಒಡೆದೋಗೋದಿಲ್ಲ.
ಬ್ರಿಡ್ಜು ಹೋಗುತ್ತೆ. ಡ್ಯಾಮು ಮೊದ್ಲೇ ಹೇಳಿದ್ವಿ ಒಂದು ಡ್ಯಾಮು ಹೋಗುತ್ತೆ ಅಂತ, ಅದು ಬಂದಾಗ ಡ್ಯಾಮು ಹೋಗೋ ಚಾನ್ಸ್ ಇದೆ ಸರ್.
ಓಕೆ,
ಮೊದ್ಲೇ ಒಂದು ತೋರಿಸಿದ್ದಾರೆ. ಒಂದು ವಿಡಿಯೋದಲ್ಲಿ ಅಂದ್ರೆ ದಕ್ಷಿಣ ಭಾರತ ಸೈಡೆ, ನಮ್ಮ ಈ ಕಡೆನೆ ಅಷ್ಟು ಪೂರ್ವ ಭಾಗದಲ್ಲೇ ಆಗುತ್ತೆ.
ಸೊ ಎಲ್ಲಿ ಅಂತ ಗೊತ್ತಾಗಿಲ್ಲ ಪಾಯಿಂಟ್, ಇದು ಯಾವ ಜಾಗ? ಹ್ಞೂ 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 ಹ್ಞೂ
ನನಗೆ ಕ್ಲೂ ಕೊಟ್ಟಿರೋ ಪ್ರಕಾರ ಪೂರ್ವ ಭಾಗದಲ್ಲಿ ಆಗುತ್ತೆ, ದಕ್ಷಿಣ ಭಾರತ ಪೂರ್ವ ಭಾಗದಲ್ಲಿ ಸೇರಿದಂಗೆ.
ಹ್ಞೂ. ಸೊ ಇದೆಲ್ಲ ಸಮುದ್ರದ್ದು ಅಲೆಗಳು ಅದೇನು ನದಿ ಉಕ್ಕಿ ಬರುತ್ತೆ, ಆಗ ಈ ಘಟನೆ ಆಗೋದು.
ಅದು ಬರುತ್ತೆ, ಮಳೆನೂ ಆಗುತ್ತೆ, ಮಳೆ ನೀರು ಸಮುದ್ರ ನೀರು ಎರಡು ಸೇರ್ತವೆ.
ಓಕೆ,
ಅದು ರೌಂಡ್ ಹೊಡೆದು ಹೋಗುತ್ತೆ ಅಂತ ಹೇಳಿದ್ವಲ್ಲ, ಆವಾಗ ಇದೆಲ್ಲ ಆಗುತ್ತೆ ಸರ್, ಅಪಾಯ ಇದೆ.
ಹ್ಞೂ. ಸೊ ಇದು ಕಾದು ನೋಡೋಣ.
ಸರಿ ಸರ್,
ಓಕೆ, ನಮಸ್ಕಾರ.
ನಮಸ್ತೆ ಎಲ್ಲ ವೀಕ್ಷಕರಿಗೂ ನಮಸ್ತೆ, ಧನ್ಯವಾದಗಳು.
ಓಕೆ, ಸೊ ವೀಕ್ಷಕರೇ, ಇದೊಂದು ರಾಜು ಅವರು ಹೊಸದಾಗಿ ಅವ್ರಿಗೆ ಈಗ ತೋರಿಸ್ತಾರ ವಿಚಾರಗಳನ್ನ ಅವರು ಹೇಳ್ತಾವ್ರೆ. ಕಾದು ನೋಡೋಣ ಏನಾಗುತ್ತೆ. ಮತ್ತೆ ನಾನು ಆಯಿತು ಅಂದಾಗ ಮತ್ತೆ ಅವರನ್ನು ಮಾತಾಡಿಸ್ತೀನಿ, ಇದೇನಾದು ಅಂತ. ಸೊ ಚೆಕ್ ಮಾಡೋಣ, ನಮ್ಮ ಅನುಭವಕ್ಕೂ ಬರಲಿ, ಕಾದು ನೋಡೋಣ. ನಮಸ್ಕಾರ.